ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನಿನ್ನೆ ಅಷ್ಟೇ ನಮ್ಮ ಆರ್ ಸಿ ಬಿಯ ತಂಡ ಆರ್ ಆರ್ ಮುಂದೆ ಒಂದು ರೋಮಾಂಚಕ ಪಂದ್ಯದಲ್ಲಿ ಹನ್ನೊಂದು ರನ್ಸಲ್ಲಿ ಗೆಲುವನ್ನು ಸಾಧಿಸಿತು. ಮತ್ತು ಈ ಗೆಲುವಿನ ಬಳಿಕ ನಮ್ಮ ಆರ್ ಸಿ ಬಿಯ ತಂಡ ತನ್ನ ಹೋಮ್ ಗ್ರೌಂಡ್ ಆದ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮೊದಲ ಪಂದ್ಯವನ್ನು ಗೆದ್ದಿದೆ. ಮತ್ತು ಆರ್ ಸಿ ಬಿಯ ತಂಡ ಈಗ ಪಾಯಿಂಟ್ಸ್ ಟೇಬಲಲ್ಲಿ ಕೂಡ ಮೂರನೇ ಪೊಸಿಷನಲ್ಲಿ ಇದೆ. ಆರ್ ಸಿ ಬಿಯ ತಂಡ ಒಂಬತ್ತು ಪಂದ್ಯಗಳನ್ನು ಆಡಿದ್ದು, ಇದರಲ್ಲಿ ಆರಲ್ಲಿ ಗೆದ್ದು ಮೂರರಲ್ಲಿ ಸೋತಿದೆ. ಸೊ ಹಾಗಾಗಿ ಇಲ್ಲಿ ಆರ್ ಸಿ ಬಿಯ ತಂಡ ಹನ್ನೆರಡು ಪಾಯಿಂಟ್ಸ್ಗಳ ಜೊತೆಗೆ ಮೂರನೇ ಪೊಸಿಷನ್ ಅಲ್ಲಿ ಇದೆ. ಮತ್ತೆ ನಿನ್ನೆಯ ಪಂದ್ಯದ ಬಳಿಕ ನಮ್ಮ ಆರ್ ಸಿ ಬಿಯ ತಂಡ ಭಾನುವಾರ ಅಂದರೆ ಇಪ್ಪತ್ತೇಳು ಏಪ್ರಿಲ್ಗೆ ಡೆಲ್ಲಿ ಕ್ಯಾಪಿಟಲ್ಸ್ ಅನ್ನು ಅರುಣ್ ಜೇಟ್ಲಿ ಅಂದರೆ ಅವರ ಹೋಮ್ ಗ್ರೌಂಡ್ ಅಲ್ಲಿ ಎದುರಿಸಲಿಕ್ಕೆ ಇದೆ. ಸೊ ನಿಮಗೆಲ್ಲರಿಗೂ ನೆನಪಿರಬಹುದು, ಲಾಸ್ಟ್ ಟೈಮ್ ಡಿ ಸಿ ಬ್ಯಾಂಗ್ಳೂರ್ಗೆ ಬಂದು ಆರ್ ಸಿ ಬಿಯನ್ನು ಚಿನ್ನಸ್ವಾಮಿಯಲ್ಲೇ ಸೋಲಿಸಿ ಕೆ ಎಲ್ ರಾಹುಲ್ ಅವರು ಈ ಪಂದ್ಯದಲ್ಲಿ ತುಂಬಾನೇ ಒಂದು ಅಗ್ರೆಸಿವ್ ಆದ ಸೆಲೆಬ್ರೇಷನ್ ಅನ್ನು ಕೂಡ ಮಾಡಿದರು. ಆದರೆ ಇಲ್ಲಿ ಆರ್ ಸಿ ಬಿಯ ತಂಡಕ್ಕೆ ಈಗ ಡಿ ಸಿಯ ಮುಂದೆ ರಿವೆಂಜ್ ತೆಗೆಯುವ ಟೈಮ್ ಬಂದಿದೆ. ಮತ್ತೆ ಇದಕ್ಕೊಂದು ಮೇನ್ ರೀಸನ್ ಯಾರಪ್ಪ ಅಂತಂದ್ರೆ ವಿರಾಟ್ ಕೊಹ್ಲಿ ಅವರು. ನಿಮಗೆಲ್ಲರಿಗೂ ಗೊತ್ತಿದೆ, ವಿರಾಟ್ ಕೊಹ್ಲಿ ಯಾವತ್ತು ರಿವೆಂಜ್ ತೆಗೆದನ್ನು ಬಾಕಿ ಬಿಡದೇ ಇಲ್ಲ. ಮತ್ತೆ ಅರುಣ್ ಜೇಟ್ಲಿ ಸ್ಟೇಡಿಯಂ ಅಂತೂ ವಿರಾಟ್ ಕೊಹ್ಲಿ ಅವರದೇ ಹೋಮ್ ಗ್ರೌಂಡ್, ಇವರು ಇಲ್ಲಿಯೇ ಹುಟ್ಟಿ ಬೆಳೆದದ್ದು. ಮತ್ತೆ ಅಷ್ಟೇ ಅಲ್ಲದೆ ವಿರಾಟ್ ಕೊಹ್ಲಿ ಅವರು ಇಲ್ಲಿ ಒಂದು ಉತ್ತಮವಾದ ಫಾರ್ಮ್ ಅಲ್ಲಿ ಇರುವುದರಿಂದ ಇವರು ಡಿ ಸಿ ಮುಂದೆ ರಿವೆಂಜ್ ತೆಗೆಯುವುದರಲ್ಲಿ ಯಾವುದೇ ಒಂದು ಡೌಟ್ ಕಾಣಿಸ್ತಾನೆ ಇಲ್ಲ. ಹಾಗಾಗಿ ಈ ಪಂದ್ಯವಂತೂ ತುಂಬಾನೇ ರೋಮಾಂಚಕವಾಗಿರಲಿದೆ. ಮತ್ತೆ ಈ ಪಂದ್ಯದ ಮುಂಚೆ ನಮ್ಮ ಆರ್ ಸಿ ಬಿಯ ತಂಡ ಇಲ್ಲಿ ಈ ಪಂದ್ಯಕ್ಕೆ ತನ್ನ ಹೊಸ ಪ್ಲೇಯಿಂಗ್ ಇಲೆವೆನ್ ಅನ್ನು ಬಿಡುಗಡೆ ಮಾಡಿದೆ. ಹೌದು ಗೈಸ್, ಇಂದಿನ ವಿಡಿಯೋ ನಾನು ನಿಮಗೆ ಆರ್ ಸಿ ಬಿ ಮತ್ತು ಡಿ ಸಿಯ ಪಂದ್ಯಕ್ಕೆ ಆರ್ ಸಿ ಬಿಯ ತಂಡದ ಹೊಸ ಪ್ಲೇಯಿಂಗ್ ಇಲೆವೆನ್ ಹೇಗಿರಲಿ ಎಂದು ಡಿಸ್ಕಸ್ ಮಾಡಲಿಕ್ಕೆ ಇದ್ದೇನೆ. ಹಾಗಾದರೆ ನಾವಿಲ್ಲಿ ಫಸ್ಟಿಗೆ ಆರ್ ಸಿ ಬಿಯ ತಂಡದ ಓಪನರ್ಸ್ ಬಗ್ಗೆ ಮಾತಾಡೋದಾದರೆ, ಈ ಪಂದ್ಯದಲ್ಲಿ ಕೂಡ ನಮಗೆ ಆರ್ ಸಿ ಬಿಯ ತಂಡದ ಪರವಾಗಿ ಓಪನಿಂಗ್ ಮಾಡುತ್ತಾ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಅವರೇ ನೋಡಲಿಕ್ಕೆ ಸಿಗ್ತಾರೆ. ಯಾಕೆಂದರೆ ಇವರಿಬ್ಬರಲ್ಲಿ ಒಂದು ಉತ್ತಮವಾದ ಫಾರ್ಮಲ್ಲೇ ಇದ್ದಾರೆ. ಮತ್ತೆ ಕಳೆದ ಪಂದ್ಯದಲ್ಲಿ ಕೂಡ ಇವರಿಬ್ಬರು ಸೇರಿ ಐವತ್ತು ಪ್ಲಸ್ ರನ್ಸ್ನ ಪಾರ್ಟ್ನರ್ಶಿಪ್ ಅನ್ನು ಕೊಟ್ಟಿದ್ದರು. ಮತ್ತು ಮೂರನೇ ಪೊಸಿಷನ್ ನಮಗೆ ಆರ್ ಸಿ ಬಿ ತಂಡದ ಪರವಾಗಿ ದೇವದತ್ ಪಡಿಕ್ಕಲ್ ಅವರು ಆಡುತ್ತಾ ಕಾಣಿಸುತ್ತಾರೆ. ಯಾಕೆಂದರೆ ದೇವದತ್ ಪಡಿಕ್ಕಲ್ ಅವರು ಕೂಡ ಒಂದು ಉತ್ತಮವಾದ ಫಾರ್ಮಲ್ಲೇ ಇದ್ದಾರೆ. ಮತ್ತು ನಂಬರ್ ಫೋರಲ್ಲಿ ಕ್ಯಾಪ್ಟನ್ ರಜತ್ ಪಾಟಿದಾರ್, ನಂಬರ್ ಸಿಕ್ಸ್ ಅಲ್ಲಿ ಟಿಮ್ ಡೇವಿಡ್, ನಂಬರ್ ಸೆವೆನ್ ಅಲ್ಲಿ ರೊಮಾರಿಯೋ ಶೆಫರ್ಡ್ ಮತ್ತು ನಂಬರ್ ಏಟ್ ಅಲ್ಲಿ ನಮಗೆ ಕೃಣಾಲ್ ಪಾಂಡ್ಯ ಅವರು ನೋಡಲಿಕ್ಕೆ ಸಿಗ್ತಾರೆ. ಸೊ ಗೈಸ್, ಇದು ಬಂದ್ಬಿಟ್ಟು ನಮ್ಮ ಆರ್ ಸಿ ಬಿ ತಂಡದ ಟಾಪ್ ಏಟ್ ಬ್ಯಾಟಿಂಗ್ ಲೈನಪ್. ಮತ್ತು ಈ ಬ್ಯಾಟಿಂಗ್ ಲೈನಪ್ ಅಲ್ಲಿ ನಮ್ಮ ಎಲ್ಲ ಆರ್ ಸಿ ಬಿ ಆಟಗಾರರು ಒಂದು ಉತ್ತಮವಾದ ಫಾರ್ಮ್ ಅಲ್ಲೇ ಇದ್ದಾರೆ. ಇದೆ ಇಲ್ಲಿ ಕೇವಲ ರಜತ್ ಪಾಟಿದಾರ್ ಅವರು ಮಾತ್ರ ಒಂದು ಫಾರ್ಮ್ಗೆ ಬರಲು ಬಾಕಿ ಇದೆ. ಮತ್ತೆ ಇದರ ನಂತರ ನಮಗೆ ಆರ್ ಸಿ ಬಿ ಪರವಾಗಿ ನಂಬರ್ ನೈನ್ ಅಲ್ಲಿ ಭುವನೇಶ್ವರ್ ಕುಮಾರ್ ಅವರು ನೋಡಲಿಕ್ಕೆ ಸಿಗ್ತಾರೆ. ಮತ್ತೆ ನಂಬರ್ ಟೆನ್ ಅಲ್ಲಿ ಜಾಸ್ ಹೇಜಲ್ವುಡ್ ಮತ್ತೆ ನಂಬರ್ ಇಲೆವೆನ್ ಅಲ್ಲಿ S Dayal. So R C B ತಂಡ ಏನಾದರೂ ಇಲ್ಲಿ ಫಸ್ಟ್ ಬ್ಯಾಟಿಂಗ್ ಮಾಡಿದರೆ ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಈ ತರ ಇರಲಿದೆ. ಮತ್ತೆ ಇಲ್ಲಿ as R C B impact player Suyash Sharma ಅವರನ್ನು ಉಪಯೋಗಿಸದೆ ತುಂಬಾನೇ ಹೆಚ್ಚಿದೆ. ಸೊ ಇದು ಬಂದುಬಿಟ್ಟು ಆರ್ ಸಿ ಬಿಯ ಪ್ರಾಬಬಲ್ ಪ್ಲೇಯಿಂಗ್ ಇಲೆವೆನ್. ಸೊ ನನ್ನ ಪ್ರಕಾರ ಇಲ್ಲಿ ಮೋಸ್ಟ್ ಪ್ರಾಬಬ್ಲಿ ಆರ್ ಸಿ ಬಿಯ ತಂಡ ಮುಂದಿನ ಪಂದ್ಯಕ್ಕೆ ಕೂಡ ಪ್ಲೇಯಿಂಗ್ ಇಲೆವೆನಲ್ಲಿ ಒಂದು ಯಾವುದೇ ಚೇಂಜನ್ನು ಮಾಡುವುದಿಲ್ಲ. ಮತ್ತು ನಿಮ್ಮ ಪ್ರಕಾರ ಇಲ್ಲಿ ಈ ಪ್ಲೇಯಿಂಗ್ ಇಲೆವೆನಲ್ಲಿ ಯಾವುದೇ ಒಂದು ಚೇಂಜ್ ಬೇಕಾದಲ್ಲಿ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.